ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾ ಸುಶಾಂತ್ ಇಬ್ಬರು ಕೂಡ ಒಂದಾಗೆ ಬಿಟ್ರ. ಮಹೇಶ್ ಹಾಗೆ ಅಮು ಪ್ಲ್ಯಾನ್ ಉಲ್ಟಾ ಹೊಡಿತಾ ಏನಾಯಿತು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ತನ್ನ ತಪ್ಪಿನ ಅರಿವು ಮಾಡ್ಕೋತಿದ್ದಾಳೆ. ನಿಜ ಹೇಳಬೇಕು ಅಂದರೆ ನನ್ನಿಂದಾನೇ ತಪ್ಪಾಯಿತು ಅನ್ಸತ್ತ. ಅಮ್ಮ ಹೇಳಿದರು ತಾಳ್ಮೆಗೆಡಬೇಡ, ಹುಷ ಇರು, ಹುಷಾರಾಗಿ ಯೋಚನೆ ಮಾಡಿ ಮಾತಾಡು, ಸುಮ್ಮನೆ ಜಗಳ ಮಾಡ್ಕೋಬೇಡ, ತಾಳ್ಮೆಯಿಂದ ಇರು, ಯಾಕಂದರೆ ನಿನ್ನ ಜಾತಕದಲ್ಲಿ ಗಂಡ ಹೆಂಡತಿ ನಡುವೆ ಪ್ರಾಬ್ಲಮ್ ಆಗುತ್ತೆ ಅಂತ ಬಂದಿದೆ, ದುಡುಕ್ಬೇಡ ಮಗಳೇ ಅಂತ ಹೇಳಿದರು. ಆದರೂ ಕೂಡ ನಾನೇ ದುಡುಕಿ ತಪ್ಪು ಮಾಡಿಬಿಟ್ಟೆ ಅಂತ ಅನ್ನಿಸ್ತದೆ. ಸುಶಾಂತ್ ಅವರು ಹೋಗಿ ಬಂದ ಮಾತ್ರಕ್ಕೆ ಅವರಿಬ್ಬರ ನಡುವೆ ಯಾವುದೇ ರಿಲೇಷನ್ಶಿಪ್ ಇಲ್ಲ ಅಂದರೂ ನಾನು ಯಾಕೆ ಆ ರೀತಿ ತಪ್ಪು ತಿಳ್ಕೊಂಡ್ರೆ? ಬರ್ಡೇ ಪಾರ್ಟಿಗೆ ಸುಳ್ಳು ಹೇಳಿ ಹೋಗಿ ಬಂದಿದ್ದು ನಿಜ, ಅದಕ್ಕೆ ಇಷ್ಟೆಲ್ಲ ದೊಡ್ಡದಾಗಿ ಮಾಡಬೇಕಾಗತ್ತಾ? ನಿಜ ಹೇಳಬೇಕು ಅಂದರೆ ನನ್ನಿಂದಾನೇ ಇಷ್ಟೆಲ್ಲ ಆಗಿತ್ತು, ನಾನೇ ಇಷ್ಟೆಲ್ಲ ಆಗೋ ಹಾಗೆ ಮಾಡಿದ್ದು, ನಾನು ಸ್ವಲ್ಪ ತಾಳ್ಮೆ ತೊಗೊಂಡಿದ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ ಅಂತ ಆರಾಧನಾ ಅನ್ಕೋತಿದ್ದಾಳೆ. ಈ ಕಡೆ ಸುಶಾಂತ್ ಕೂಡ ತನ್ನ ರೂಮಿಂದ ಎದ್ದು ಹೋಗಿ ಬೇರೆ ರೂಮಲ್ಲಿ ಮಲ್ಕೊಂಡಿದ್ದಾನೆ. ಅವನಿಗೂ ಕೂಡ ಅನಿಸ್ತದೆ, ಮುನಿಯಮ್ಮ ಈ ರೀತಿ ಇರಲಿಲ್ಲ, ನಾವಿಬ್ರು ಎಷ್ಟು ಚೆನ್ನಾಗಿದ್ವಿ, ಆದರೆ ಯಾಕೆ ಈ ರೀತಿ ನಮ್ಮಿಬ್ರು ನಡುವೆ ನಡೀತಾ ಇದೆ, ಯಾಕೆ ಈ ರೀತಿ ಆಗ್ತಿದೆ, ಯಾಕೆ ಮುನಿಯಮ್ಮ ಈ ರೀತಿ ಬದಲಾಗ್ಬಿಟ್ರು, ನಾನು ಪ್ರೀತಿ ಮಾಡಿದ ಮುನಿಯಮ್ಮ ಇದಲ್ಲ ಅಲ್ವಾ, ಮುನಿಯಮ್ಮ ಈ ರೀತಿ ಇರಲಿಲ್ಲ ಅಲ್ವಾ, ಮುನಿಯಮ್ಮ ನನ್ನನ್ನು ಎಷ್ಟು ನಂಬ್ತಾ ಇದ್ರು, ಆದರೆ ಈಗ ಯಾಕೆ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಯಾಕೆ ನನ್ನ ಮೇಲೆ ಅನುಮಾನಿಸ್ತಾರೆ ಅಂತ ಆ ಕಡೆ ಸುಶಾಂತ್ ಕೂಡ ಅಂದ್ಕೊಂಡು ಯೋಚನೆ ಮಾಡ್ತಿದ್ದಾನೆ. ಈ ಕಡೆ ಆರಾಧನಾ ಮುಂದುವರೆದು ಇದನ್ನೆಲ್ಲ ಮಾಡಿದ್ದು ಅಮಲ, ಅಮಲನೇ ಇಷ್ಟೆಲ್ಲ ಮಾಡಿದ್ದು, ನನ್ನ ಗಂಡ ನನ್ನಿಂದ ಇವತ್ತು ದೂರ ಆಗ್ತಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅಮಲ. ಅಮಲ ಅನ್ಕೊಂಡಾಗೆ ಮಾಡಿಬಿಟ್ಲು, ನನ್ನ ನನ್ನ ಗಂಡನ ಇಬ್ಬರನ್ನ ಕೂಡ ದೂರ ಮಾಡ್ತೀನಿ ಅಂತ ಹೇಳಿದ್ಲು. ಅವಳು ತನ್ನ ಕೆಲಸನ ಸಾಧಿಸ್ಕೊಂಡ್ಲು, ಆದರೆ ಅವಳು ಕೆಲಸ ಮಾಡೋದಕ್ಕೆ ಸಾಧಿಸ್ಕೊಳ್ಳೋದಕ್ಕೆ ನಾನೇ ಅವಕಾಶ ಕೊಟ್ಬಿಟ್ಟೆ. ನಾನು ದುಡುಕ್ತಾ ಇದ್ದಿದ್ರೆ ಅವಳು ಏನೇ ಮಾಡಿದ್ರು ಕೂಡ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ಸ್ಕೆಚ್ ಮಾಡಿ ಆ ಕಡೆ ರೇಷ್ಮಾ ಇವ್ರನ್ನ ಕರ್ಸ್ಕೊಳ್ಳೋ ಹಾಗೆ ಮಾಡಿ, ನಾನು ಅದನ್ನು ನೋಡಿ ಜಗಳ ಮಾಡೋ ಹಾಗೆ ಮಾಡಿ, ಈ ರೀತಿ ನಮ್ಮಿಬ್ಬರ ನಡುವೆ ಬಿರುಕನ್ನು ತಂದಿಟ್ಟಿರೋದೇ ಅಮಲ. ಇಷ್ಟೆಲ್ಲ ಅಮಲ ಬುದ್ಧಿ ಗೊತ್ತಿದ್ದು ನಾನು ಯಾಕೆ ಈ ರೀತಿ ಧೃತಿಗೆಟ್ಟು ತಾಳ್ಮೆಗೆಟ್ಟೆ ಅಂತಾನೆ ಗೊತ್ತಾಗ್ತಿಲ್ಲ. ನಾನು ತಪ್ಪು ಮಾಡಿಬಿಟ್ಟೆ, ಅದಕ್ಕೋಸ್ಕರನೇ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ನನ್ನ ಗಂಡ ಜಗಳ ಮಾಡ್ಕೋಬಾರ್ದು. ಅವಳು ಅಂದಿದ್ದಾಳೆ ನನ್ನ ನನ್ನ ಗಂಡನ ದೂರ ಮಾಡ್ತೀನಿ ಅಂತ, ಅದೇ ಪ್ರಯತ್ನದಲ್ಲಿದ್ದಾಳೆ. ಆದರೆ ಇಲ್ಲ, ನಾನು ನನ್ನ ಗಂಡ ಇಬ್ಬರು ಕೂಡ ದೂರ ಮಾಡೋಕೆ ಅವಳಿಗೆ ಅವಕಾಶ ಕೊಡಬಾರ್ದು, ದೂರ ಆಗೋಕೆ ಅವಳಿಗೆ ಅವಕಾಶ ಕೊಡಬಾರ್ದು. ಇಲ್ಲ, ಇಷ್ಟೆಲ್ಲ ಆಗಿದ್ದು ನನ್ನಿಂದ ಆದಮೇಲೆ ನಾನೇ ಸರಿ ಮಾಡಬೇಕಲ್ವ. ಈ ಒಂದು ಸಣ್ಣ ಜಗಳ ನಮ್ಮಿಬ್ಬರ ನಡುವೆ ಇರ್ತಕ್ಕಂಥ ಸಂಬಂಧನೇ ದೂರ ಮಾಡಿಬಿಡುತ್ತಾ? ನಾವಿಬ್ರು ದೂರ ಆಗ್ತವಾ? ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ನಮ್ಮಿಬ್ಬರ ಪ್ರೀತಿ ಎಷ್ಟು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿದ್ದೆ. ಇಲ್ಲಿ ಆರಾಧನಾ ತಾನು ಮಾಡಿದ್ದ ತಪ್ಪನ್ನ ತಾನೇ ಸರಿ ಮಾಡೋಣ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಸುಶಾಂತ್ ರೂಮ್ಗೆ ಹೋಗ್ತಿದ್ದಾಳೆ. ಈ ಕಡೆ ಮಹೇಶ್ ಅವರಂತೂ ಫುಲ್ ಖುಷಿಯಾಗಿದ್ದಾರೆ. ಇದನ್ನ ನೋಡಿ ರೇವತಿ ಅವರು ಯಾಕ್ರಿ ಇಷ್ಟು ಖುಷಿಯಾಗಿದ್ದಾರಾ ಅಂಥದ್ದು ಏನಾಯಿತು ಹಾಗೆ ಹೀಗೆ ಅಂತಂದ್ರೆ, ಯಾಕೆ ಏನಾಯಿತು ಅಂದರೆ ನಿನ್ನ ಮಗಳು ಅಲ್ಲಿ ಜೀವನ ಹಾಳಾಗ್ತಿದೆ ಅಂದರೆ ನಾನು ಖುಷಿ ಪಡಲೇಬೇಕಲ್ವಾ ಅಂತ. ಈ ಕಡೆ ಅಂಥದ್ದು ಏನು ಮಾಡಿದ್ರೆ ಅಂಥದ್ದು ಏನಾಯಿತು ಅಂದಾಗ ನಾನೇನು ಮಾಡಬೇಕು, ನಿನ್ನ ಸು ಮಗಳು ಮತ್ತು ಅಳಿಯನೇ ಮಾಡ್ಕೋತಾರೆ, ಅವರಿಬ್ಬರ ನಡುವೆ ನಂಬಿಕೆನೇ ಇಲ್ಲ, ಪ್ರೀತಿನೇ ಇಲ್ಲ, ಅನುಮಾನಿಸ್ಕೊಂಡು ಅವ್ರ ಜೀವನ ಹಾಳು ಮಾಡ್ಕೋತಿದ್ದಾರೆ. ಸುಶಾಂತ್ಗೂ ಕೂಡ ಇನ್ನೊಂದು ಅಫೇರ್ ಇದೆ, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತಾ, ಅವಳ ಬದುಕು ಮೂರಾ ಬಟ್ಟೆ ಆಗೋದಂತೂ ಶತಸಿದ್ಧ ಅಂತ ಮಹೇಶ್ ಅವರು ಹೇಳ್ತಿದ್ದಾರೆ. ಇದರಿಂದ ರೇವತಿ ಅವ್ರಿಗೆ ಟೆನ್ಷನ್ ಶುರು ಆಗ್ತದೆ. ನಂತರ ಈ ಕಡೆ ಅಮಲ ಹತ್ರ ಬಂದಿದ್ದೆ.
ಈ ಕಡೆ ಗಣಪತಿ ಅಂಕಲ್ ಮಾತಾಡ್ತಿದ್ದಾರೆ. ಆಮೇಲೆ ಪಾಪ ಆರಾಧನನ ನೋಡೋಕೆ ಆಗ್ತಿಲ್ಲ ಅಂದಾಗ ನನ್ನ ಹತ್ರನೇ ಬಂದು ಚಾಲೆಂಜ್ ಮಾಡ್ತಾಳೆ, ಏನು ಮಾಡ್ಕೋತೀಯ, ನನ್ನ ನನ್ನ ಗಂಡನ ನಿನ್ನಿಂದ ದೂರ ಮಾಡೋಕ್ಕಾಗೋದಿಲ್ಲ ಅಂತ. ಆದರೆ ಇವತ್ತು ಅವಳು ಅವಳ ಗಂಡ ಜೊತೆಲಿದ್ದಾರೆ, ಇಬ್ಬರು ಕೂಡ ಬೇರೆ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದು ಅಮಲ, ನೀನು ಅನ್ಕೊಂಡಾಗೆ ಮಾಡ್ದೆ, ಎಷ್ಟು ದೂರ ಇದ್ದಾರೆ ಅಂದರೆ ನಿಜ ಹೇಳಬೇಕು ಅಂದರೆ ಅವ್ರು ಒಂದೇ ಆಗಲ್ಲ ಅನ್ಸುತ್ತೆ ಅಂತ ಹೇಳ್ತಿದ್ದಾರೆ ಗಣಪತಿ ಅಂಕಲ್ ಕೂಡ. ಹೌದು ಮಾವ, ಏನೋ ಮೆರೀತಾ ಇದ್ಲು ನನ್ನ ಮುಂದೆ ಹಾಗೆ ಹೀಗೆ ಅಂತ, ತನ್ನ ಗಂಡ ತನ್ನ ಹಿಂದೆ ಇದ್ದಾನೆ ಅಂತ. ಆದರೆ ಈಗ ಗಂಡನೇ ಬೇರೆ ಕಡೆ ಹೋಗಿ ಮಲಗುವಷ್ಟು ದೂರ ಆಗಿದ್ದಾನೆ, ಇನ್ನು ಸ್ವಲ್ಪ ದಿನ ಅಷ್ಟೇ ಮನೆಯಿಂದನೇ ಹೊರಗಡೆ ಹೋಗ್ಬೇಕಾಗತ್ತೆ ಅಂದಾಗ ಖಂಡಿತ ಅಮ್ಮು ನೀನು ಹೇಳ್ದಾಗೆ ಆಗತ್ತೆ, ನಿಜವಾಗ್ಲೂ ಗಂಟು ಮುಟ್ಟೆ ಕಟ್ಕೊಂಡು ಹೋಗೋದಿನ ತುಂಬ ದೂರ ಇಲ್ಲ ಅಷ್ಟೇ ಅಂತ ಹೇಳ್ತಿದ್ದಾರೆ. ಆದರೆ ಪಾಪ ಆ ಆರಾಧನಾ ಇಷ್ಟೆಲ್ಲ ಸ್ವಾಮೀಜಿ ಹೇಳಿರೋ ವ್ರತ ಎಲ್ಲ ಮಾಡಬೇಕು, ಆದರೆ ಅದರಿಂದ ಏನೂ ಕೂಡ ಪ್ರಯೋಜನ ಇಲ್ಲ ಅಂತ ಹೇಳ್ತಿದ್ರೆ, ಹೌದು ಮಾವ, ಆ ವ್ರತ ಎಲ್ಲ ಮಾಡಲಿ, ಆ ವ್ರತ ಕಂಪ್ಲೀಟ್ ಆಗೋದ್ರ ಒಳಗಡೆ ಅವಳಿಗೆ ಸಾಕಾಗೋಗಿ ಮನೆಯಿಂದನೇ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಿದ್ದಾರೆ. ಆದರೆ ಒಂದೇ ಟೆನ್ಷನ್ ಆಗ್ತಿರೋದು, ಆದರೆ ಅಮ್ಮ ಇಷ್ಟು ದಿನ ಯಾವುದೇ ಕಾರಣಕ್ಕೂ ಕೂಡ ಆರಾಧನಾ ಸುಶಾಂತ್ ಜೊತೆ ಇರಬಾರ್ದು, ಅವರಿಬ್ರು ಒಂದಾಗಬಾರ್ದು ಅಂತ ಹೇಳ್ತಿದ್ಲು. ಆದರೆ ಈಗ ಎಲ್ಲ ಕೂಡ ಉಲ್ಟಾ ಹೊಡೆದ್ಬಿಟ್ಟಿದೆ. ಅಮ್ಮ ಆರಾಧನಾ ಮತ್ತು ಸುಶಾಂತ್ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅಮ್ಮ ಬದಲಾಗಿರೋದೇ ನನಗೆ ತುಂಬ ಕಷ್ಟ ಆಗ್ತಿರೋದು ಅಂದಾಗ, ಅಯ್ಯೋ ಅದು ಯಾಕಮ್ಮ ಬೇಜಾರು ಮಾಡ್ಕೋತೀಯ, ಈ ಆರಾಧನಾ ಎಲ್ಲ ಮಾಡ್ತಾಳೆ ಅಂತ ಅಕ್ಕ ಅನ್ಕೊಂಡಿದ್ದಾರೆ. ಈ ಆರಾಧನಾ ಸ್ವಾಮೀಜಿ ಮಾಡೋದೆಲ್ಲ ಮಾಡೋಷ್ಟ್ರಲ್ಲಿ ಅವಳು ಕಥೆನೇ ಮುಗ್ದೋಗ್ಬಿಡುತ್ತೆ, ಖಂಡಿತ ಅದನ್ನೆಲ್ಲ ಕೂಡ ಮಾಡೋಕ್ಕಾಗೋದಿಲ್ಲ, ನನ್ನಿಂದ ಆಗಲ್ಲ ಅಂತ ಹೇಳಿದ್ರೆ ಖಂಡಿತ ಅಕ್ಕನೇ ಇವಳ ಕೈಲಿ ಆಗಲ್ಲ ಅಂತ ಸುಮ್ಮನೆ ಅಲ್ಲ, ಇವಳು ಕಟ್ಕೊಂಡು ಏನಾಗಬೇಕು, ಇವಳು ನನ್ನ ಮಗನಿಂದ ದೂರ ಹೋಗಬೇಕು ಅಂತ ಅಕ್ಕನೇ ತನ್ನ ಮನಸ್ಸನ್ನ ಬದಲಾಯಿಸ್ತಾರೆ. ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ ಮಾವ. ಅಯ್ಯೋ ಮಾವ, ನೀವು ಹೇಳ್ದಾಗೆ ಆದರೆ ಅಷ್ಟೇ ಸಾಕು, ಆದರೆ ಯಾವುದೇ ಕಾರಣಕ್ಕೂ ಆರಾಧನಾ ಸುಶಾಂತ್ ನಂದು ಒಂದಾಗೋಕೆ ಸಾಧ್ಯನೇ ಇಲ್ಲ ಅಂತ ಖುಷಿ ಪಡ್ತಿದ್ರೆ ಅದಕ್ಕೆ ಸರಿಯಾಗಿ ಮಹೇಶ್ ಅವ್ರು ಕಾಲ್ ಮಾಡ್ತಾರೆ. ಏನಾಗ್ತದೆ ಅಲ್ಲಿ, ಹೇಗೆ ಹೇಗೆ ಅಂತ ಕೇಳ್ತಿದ್ರೆ, ನೀನು ಎಂಥ ಸನ್ಯಾಸಿ ಸ್ವಾಮೀಜಿನ ಕರ್ಕೊಂಡು ಬಂದ್ಯಪ್ಪ, ಎಲ್ಲಿಂದ ಕರ್ಕೊಂಡು ಬಂದೆ ನೀನು, ಸೂಪರ್ವಾಗಿ ಆ್ಯಕ್ಟ್ ಮಾಡಿದ್ರು ಅಂದಾಗ ನಮಗೆ ಇಂಥವರೆಲ್ಲ ತುಂಬ ಜನ ಸಿಗ್ತಾರೆ ಅಂತ ಹೇಳ್ತಿದ್ದಾರೆ. ಆದರೂ ಹೇಗಿದೆ ಅಂತ ಹೇಳಿದಾಗ ಹೇಗಿದೆ ಅಂತ ಕೇಳ್ತಿದ್ದೆ, ಇಷ್ಟು ದಿನ ಜಗಳ ಮಾಡ್ಕೋತಿದ್ರು, ಈಗ ರೂಮ್ಗಳೇ ಬದಲಾಗ್ಬಿಟ್ಟಿದೆ, ಇನ್ನು ಸ್ವಲ್ಪ ದಿನ ಅಷ್ಟೇ ನಿನ್ನ ಮಗಳು ಗಂಟು ಮೂಟೆ ಕಟ್ಕೊಂಡು ಬಂದ್ಬಿಡ್ತಾಳೆ ಅಂತದಾಗೆ ಯಾರ ಜೊತೆ ಮಾತಾಡ್ತಿದ್ರು ಕಾಲ್ನಲ್ಲಿ ಅಂತ ರೇವತಿ ಅವ್ರು ಬರ್ತಾರೆ. ಸುಮ್ಮನಿರು ಅಂತ ಹೇಳಿ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಮಹೇಶ್ ಅವ್ರು ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಮಹೇಶನ್ನ ನಾನು ಬಿಟ್ಕೊಂಡಿದ್ದೆ ನನ್ನ ಕೆಲಸ ಸಾಧಿಸ್ಕೊಳ್ಳೋಕೆ ಅಂತ ಅಮ್ಮು ಹೇಳ್ತಿದ್ರೆ, ಆದರೂ ಕೂಡ ಹೇಗಿರ್ತಾರಲ್ವ ನಮ್ಮವರೇ ನಮಗೆ ಚೂರಿ ಹಾಕೋದು ಅಂದರೆ ಹೀಗೆ ತಾನೆ ಅಂತ ಹೇಳ್ತಿದ್ರೆ, ಯಾಕೆ ಮಮ್ಮ ಈ ರೀತಿ ಮಾತಾಡ್ತಿದ್ರ ಅಂತ ಅಮ್ಮು ಕೇಳಿದಕ್ಕೆ, ಅಲ್ಲಿ ನೋಡು ಮಹೇಶ್ ಅವಳ ಮಗಳು ಅವ್ನ ಮನೆಗೆ ಹೋಗ್ತಾಳೆ, ಸಂಸಾರ ಹಾಳಾಗತ್ತೆ ಅಂದರೆ ಖುಷಿ ಪಡ್ತಿದ್ದಾರೆ, ಈಗೂ ಇರ್ತಾರೆ ನೋಡು ಅಂತ ಹೇಳ್ತಿದ್ದಾರೆ ಗಣಪತಿ ಅಂಕಲ್. ಅವನು ಮಗಳನ್ನ ಕಂಡ್ರೆ ಆಗದೆ ಇರೋದಕ್ಕೇನೆ ಅವನಿಗೆ ಇಲ್ಲಿ ಕೆಲಸ ಕೊಟ್ಟು ಇಡ್ಸ್ಕೊಂಡಿರೋದು, ಆರಾಧನಾ ಈ ಮನೆಯಿಂದ ಹೊರಗಡೆ ಹೋಗೋ ತನಕ ಅವನು ನಮಗೆ ಕೆಲ್ಸಕ್ಕೆ ಬರ್ತಾನೆ ಅಂತ ಅಮ್ಮು ಹೇಳ್ತಾರೆ. ನಂತರ ಈ ಕಡೆ ರೇವತಿ ಅವರು ಏನು ಎಂತು ಅಂತ ಕೇಳ್ತಿದ್ರೆ, ನಿನ್ಗೆ ಯಾಕೆ ಹೇಳಬೇಕು ಅಂತ ಹೇಳ್ತಿದ್ದಾರೆ. ಏನು ಇಷ್ಟು ಖುಷಿಯಾಗಿದ್ರ ಅಂದಾಗ ಖುಷಿಯಾಗಿರ್ಲೇಬೇಕು ತಾನೇ ಅಂದಾಗ, ನೀವು ಇಷ್ಟು ಖುಷಿಯಾಗಿದ್ರ ಅಂದ್ರೆ ಖಂಡಿತ ಅಲ್ಲಿ ನನ್ನ ಮಗ್ಳಿಗೆ ತೊಂದರೆ ಆಗಿರುತ್ತೆ ಅಂದಾಗ, ಹೌದು ಅವಳಲ್ಲಿ ಖುಷಿಯಾಗಿಲ್ಲ ಅಂದರೆ ನಾನು ನಿಜವಾಗ್ಲೂ ತುಂಬಾ ಖುಷಿಯಾಗಿರ್ತೀನಿ ಅಂತ ಹೇಳ್ತಿದ್ದಾರೆ. ಅಂಥದ್ದು ಏನಾಯಿತು ಹೇಳಿ ಅಂತ ರೇವತಿ ಅವ್ರು ಕೇಳ್ತಿದ್ರೆ, ಈಗ ನನ್ನ ಮಗಳು ಇಲ್ಲೂ ಕೂಡ ಕಷ್ಟ ಕೊಟ್ಟರು, ಅಲ್ಲೂ ನನ್ನ ಮಗಳು ಕಷ್ಟ ಅನುಭವಿಸೋದನ್ನ ನೋಡಿ ಖುಷಿ ಪಡ್ತಿದ್ರ ಅಲ್ವಾ ಇದನ್ನೆಲ್ಲ ನೀವೇ ಮಾಡಿರೋದು ಅಲ್ವಾ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ನಾನೇಕೆ ಮಾಡಲಿ, ನನಗೇನು ತಲೆ ಕೆಟ್ಟಿದ್ಯಾ? ನಿನ್ನ ಮಗಳು ನಿನ್ನಳಿಯ ಜಗಳ ಮಾಡ್ಕೊಂಡ್ರೆ ಅದಕ್ಕೆ ನಾನು ಮಾಡಬೇಕಾ? ನಿನ್ನ ಮಗಳು ಹೋಗ್ಬಿಟ್ಟು ಗಂಡನ ಮೇಲೆ ಡೌಟ್ ಬರೋದು, ಗಂಡ ಹೋಗ್ಬಿಟ್ಟು ಇನ್ನೊಬ್ಳ ಜೊತೆ ಅಫೈರ್ ಇಟ್ಕೊಳ್ಳೋದು, ಅವರಿಬ್ರು ಜಗಳ ಮಾಡ್ಕೊಳ್ಳೋದು, ಮನೆಗೆ ಗಂಟು ಮೂಟೆ ಕಟ್ಕೊಂಡು ಬರೋದು, ಅದಕ್ಕೆಲ್ಲ ನಾನು ಹೊಣೆನ ಅಂತ ಹೇಳಿದ ತಕ್ಷಣ ರೇವತಿ ಅವ್ರಿಗೆ ಟೆನ್ಷನ್ ಶುರು ಆಗ್ಬಿಡುತ್ತೆ. ನಂತರ ಇಲ್ಲಿ ಸುಶಾಂತ್ ರೂಮಲ್ಲಿದ್ದರೆ ಆರಾಧನಾ ಅಲ್ಲಿಗೆ ಬರ್ತಾಳೆ. ಈ ಕಡೆ ಆರಾಧನಾ ನಾನು ನೋಡಿದ್ದೆ, ಸುಶಾಂತ್ ಬೆಚ್ಚೋಗ್ತಿದ್ದಾನೆ. ನಂತರ ಬರ್ತಿದ್ದಾಗ ಈ ಕಡೆ ಇಬ್ಬರು ಕೂಡ ರೊಮ್ಯಾಂಟಿಕ್ ಮೂಡ್ಗೆ ಹೋಗೋಕೆ ಮುಂದಾಗ್ತಿದ್ದಾರೆ. Because ಆರಾಧನಾ ಬಂದಿದ್ದೆ, ನನ್ನಿಂದಾನೇ ತೊಂದರೆ ಆಯಿತು, ತಪ್ಪಾಯಿತು, ಹಾಗೆ ಹೀಗೆ ಅಂತ ಹೇಳಿದ ತಕ್ಷಣ ಈ ಕಡೆ ಮುನಿಯಮ್ಮ ಅಂತ ಹೇಳಿ ಹಗ್ ಮಾಡೋಕೆ ಮುಂದಾಗ್ತಿದ್ದಾರೆ. ಬಟ್ ಇದು ಎಲ್ಲವೂ ಕೂಡ ಆರಾಧನಾ ಕನಸಾಗಿದೆ. ಯಾಕ್ರಿ ಇಲ್ಲಿಗೆ ಬಂದಿದ್ರ ಅಂದಾಗ ನೀವೆಲ್ಲಿರ್ತೀರೋ ಅಲ್ಲೇ ನಾನು ಕೂಡ ಬರೋದು, ನೀವೇ ತಾನೇ ಹೇಳಿದ್ದು, ನೀವು ಆ ರೂಮಲ್ಲಿಲ್ಲ ಈ ರೂಮಲ್ಲಿದ್ದೀರ, ಅದಕ್ಕೆ ಬಂದಿದ್ದೇನೆ, ನೀವೆಲ್ಲಿರ್ತೀರೋ ಅದೇ ನನ್ನ ಮನೆ, ನೀವು ಯಾವ ರೂಮಲ್ಲಿರ್ತೀರೋ ಅದೇ ನನ್ನ ರೂಮು ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಇಲ್ಲಿಂದ ಹೋಗಿ ಈಗೆಲ್ಲ ಬಂದು ಮಾಡೋದೆಲ್ಲ ಮಾಡಿ ಮಾತಾಡಬೇಡಿ, ನನ್ನ ಮನಸ್ಸು ಒಡೆದೋಗಿದೆ ಅಂತಾರೆ. ಮನಸ್ಸೇನು ಒಡೆದು ಹೋಗಿದ್ರೆ, ಮನಸ್ಸು ಒಡೆದೋಗಿದ್ರು ಪರವಾಗಿಲ್ಲ, ಅದನ್ನು ಸರಿ ಮಾಡಬಹುದು ಅಂತ ಹೇಳ್ತಿದ್ರೆ, ಮನಸ್ಸನ್ನು ಎಲ್ರಿ ಸರಿ ಮಾಡೋಕ್ಕಾಗುತ್ತೆ, ಒಡೆದೋಗಿರೋ ಕನ್ನಡಿನ ಸರಿ ಮಾಡೋಕ್ಕಾಗತ್ತಾ, ನುಚ್ಚುನೂರು ಆಗ್ಬಿಡುತ್ತೆ ಅಂತ ಹೇಳ್ತಿದ್ರೆ, ಆದರೆ ಒಡೆದೋದ್ರು ಕನ್ನಡಿಲಿ ಕಾಣೋ ಎಲ್ಲದೂ ಕೂಡ ಒಂದೇ ಪ್ರತಿಬಿಂಬ ಅಲ್ವಾ, ಹಾಗೆ ಮನ್ಸಿಗೆ ಬೇಜಾರಾಗಿದೆ ಅಂದ ಮಾತ್ರಕ್ಕೆ ಪ್ರೀತಿ ಏನೂ ಇಲ್ಲ ಅಂತ ಅಲ್ವಲ್ಲ ಅಂತ ಆರಾಧನಾ ಹೇಳಿ ಸುಶಾಂತ್ ತಲೆ ತಂತಿದ್ದಾರೆ. ನನಗೆ ಎಲ್ಲೂ ಕೂಡ ಇರೋಕೆ ನೆಮ್ಮದಿ ಇಲ್ವಾ ಅಂತ ಹೇಳಿ ಮತ್ತೊಂದು ರೂಮಿಗೆ ಹೋಗೋಕೆ ಹೋದರೆ, ಏನ್ರಿ ಆ ರೂಮಲ್ಲಿ ಬಂದರೆ ಈ ರೂಮಲ್ಲಿದ್ದರೆ, ಈಗ ಇನ್ನೊಂದು ಹೋದರೆ ಸ್ಟೋರ್ ರೂಮ್ಗೆ ಹೋಗಬೇಕಾಗತ್ತೆ ಅಂದಾಗ ಅಲ್ಲಿಗೆ ಹೋಗ್ತೀನಿ ಅಂದ ತಕ್ಷಣ ಈ ಕಡೆ ಆರಾಧನಾ ಹೋಗಿ ತಡೆದ್ಬಿಡ್ತಾಳೆ. ನಾನು ನೀವು ಎಲ್ಲೂ ಕೂಡ ಹೋಗಕ್ಕೆ ಬಿಡೋದಿಲ್ಲ, ನೀವು ಎಲ್ಲಿ ಹೋಗ್ತೀರೋ ನಾನು ಕೂಡ ಅಲ್ಲೇ ಬರ್ತೀನಿ ಅಂತ. ಏನಪ್ಪ ಮಾಡೋದು, ಓ ಮೈ ಗಾಡ್, ಬೆನ್ನಿಗಿಡ್ದು ಬೇತಾಳ ಅಂತ ಹೇಳ್ತಿದ್ದಾರೆ. ನನ್ನೇ ಬೆನ್ನಿಗಿಡ್ದು ಬೇತಾಳ ಅಂತ ಹೇಳ್ತೀರಾ, ನೀವು ಬೇತಾಳ ತಾಳಿ ಕಟ್ಟಿ ಕರ್ಕೊಂಡು ಬಂದಿಲ್ವಾ, ತಾಳಿ ಕಟ್ಟಿ ಕರ್ಕೊಂಡು ಬಂದಮೇಲೆ ಈ ರೀತಿ ನಾನು ನೋಡ್ಕೊಳ್ಳೋದು ಹಾಗೆ ಹೀಗೆ ಅಂತ ಜಬರ್ದಸ್ತ್ ಮಾಡ್ತಿದ್ದಾಳೆ ಆರಾಧನಾ. ಈ ಕಡೆ ಇಬ್ಬರು ಕೂಡ ಕೋಳಿ ಜಗಳ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ಮತ್ತೆ ಆರಾಧನಾ ಮತ್ತು ಸುಶಾಂತ್. ನಂತರ ಸುಶಾಂತ್ ಏನಪ್ಪ ಮಾಡೋದು, ಇವ್ರ ಮುಂದೆ ಎಚ್ಚರಾಗಿ ಹೋದರೆ ಖಂಡಿತ ಇವ್ರು ನನ್ನನ್ನು ಹೋಗೋಕೆ ಬಿಡುವುದಿಲ್ಲ, ಇವರು ಮಲ್ಕೊಂಡ ಮೇಲೆ ಹೋಗೋಣ ಅಂತ ಅನ್ಕೊಂಡಿದ್ದೆ, ಮಲ್ಗೋ ರೀತಿ ಸುಶಾಂತ್ ನಾಟಕ ಮಾಡ್ತಾರೆ. ಈ ಕಡೆ ಚೀಡ್ಸಿ ಚೀಡ್ಸಿ ಕಾಲಲ್ಲಿ ಚುಗುಗುಳಿ ಕೊಡ್ತಾಳೆ ಆರಾಧನಾ. ನಂತರ ಈ ಕಡೆ ಕಾಲ್ ಬರ್ತದೆ, ಸ್ವಲ್ಪ ಕಡಿಮೆ ಟ್ಯೂನ, ಕಡಿಮೆ ರಿಂಗ್ ಟ್ಯೂನ್ನ ವಾಲ್ಯೂಮ್ನ ಕಡಿಮೆ ಮಾಡೋಕ್ಕಾಗಲ್ವಾ ಅಂತ ಸುಶಾಂತ್ ರೇಗ್ತಿದ್ರೆ ಆ ಕಡೆ ರೇವತಿ ಅವರು ಕಾಲ್ ಮಾಡಿರ್ತಾರೆ. ರೇವತಿ ಅವರು ಕಾಲ್ ಮಾಡ್ತಿದ್ದಾಗೆ, ಏನಮ್ಮ ಇಷ್ಟೊತ್ತಲ್ಲಿ ಯಾಕೆ ಕಾಲ್ ಮಾಡಿದ್ಯಾ ಅಂದಾಗ, ನೀನು ನಿನ್ನ ಗಂಡ ಎಲ್ಲ ಚೆನ್ನಾಗಿದ್ರ ಅಲ್ವಾ, ಇವ್ರು ನೋಡಿದ್ರೆ ಅಲ್ಲಿ ಏನೇನೋ ಆಗಿದೆ ಅಂತ ಹೇಳ್ತಿದ್ರು, ಏನಾಯಿತು ಬಗ್ಲೆ ಅಂತ ಕೇಳ್ತಿದ್ರೆ, ಅಯ್ಯೋ ಅಮ್ಮ ನೀನು ಯಾಕೆ ವರಿ ಮಾಡ್ಕೋತೀಯ, ನಾನು ನನ್ನ ಗಂಡ ತುಂಬಾ ಚೆನ್ನಾಗಿದ್ದೀವಿ, ಇಬ್ಬರು ಕೂಡ ಜಗಳ ಮಾಡ್ಕೋತೀವಿ, ಸ್ವಲ್ಪದ್ರಲ್ಲೇ ಒಂದಾಗ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಸುಶಾಂತ್ಗೆ ಒಂದು ರೀತಿ ಕಸಿವಿಸಿ ಆಗುತ್ತೆ. ತಾನು ಏನು ಮಾಡ್ತಿದ್ದೀನಿ, ನನ್ನ ಹೆಂಡತಿ ನೋಡಿದ್ರೆ ಈ ರೀತಿ ಹೇಳ್ತಿದ್ದಾಳೆ, ಆದರೆ ನಾನು ಈ ಜಗಳನ ದುಡ್ಡು ಮಾಡ್ತಿದ್ದೀನಲ್ಲ ಅಂತ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಅಮ್ಮು ಪ್ಲ್ಯಾನ್ ವರ್ಕೌಟ್ ಆಗುತ್ತಾ, ಅಥವಾ ಅಮ್ಮು ಅನ್ಕೋತಿದ್ದಾಗೆ ಈ ಕಡೆ ಇಬ್ಬರು ಕೂಡ ಒಂದಾಗಿ ಮತ್ತೆ ಮುಂದೆ ನಿಂತು ಅಮ್ಮುಗೆ ಬಂಡೆ ರೀತಿ ಕಾಣಿಸ್ಬಿಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.